ಸೀತಾ, ನಾವಿನ್ ಹೋಗಿ ಬರ್ತೇವ ಏನ?
ಹ್ಞೂ ರೀ ಅತ್ತಿ.
ಮನಿ ಕಡೆ ಹುಷಾರಿ, ನಿಂಗೇನಾರ ತ್ರಾಸ ಅನಿಸ್ತಂದ್ರ ಫೋನ್ ಮಾಡುವ ಯವ್ವ ಏನ?
ಹ್ಞೂ ರೀ ಅತ್ತಿ.
ರಾಮ ಕೆಲ್ಸಕ್ಕೆ ಹೋಗ್ಯಾನ ಇವತ್ತ, ಒಂದಿಟ್ಟು ದೌಡ್ ಬಾ ಅಂತ ಹೇಳೈತ ಅವನಿಗ, ಬರ್ತಾನ. ಮನ್ಯಾಗ ಇರಕ್ ಹೇಳಿದ್ನವ ನಾನು, ಅವಂಗೇನ ಇವತ್ತ ಅರ್ಜೆಂಟ್ ಮೀಟಿಂಗ್ ಐತಂತ, ಹಂಗಾಗಿ ತಪ್ಸಾಕ್ ಆಗಂಗಿಲ್ಲ ಬೇವ, ಜಲ್ದಿ ಬರ್ತೇನೆ ತಗೋ ಅಂತ ಹೇಳಣ. ನೀನ ಭಾಳ ಅದೇನು ಮಾಡ್ಕೊಳಕ್ ಹೋಗ್ಬೇಡ, ನಿನಗ ನಿನ್ ಗಂಡಗೆ ಏನ್ ಬೇಕು ನೋಡು ಅನ್ನ ಸಾರು ಅದು ಮಾಡ್ಕೋ. ಬೆಳಗ್ಗೆ ರೊಟ್ಟಿ ಪಲ್ಯ ಮಾಡಿಟ್ಟೇನಿ, ಅದನ್ನ ಮಧ್ಯಾಹ್ನಕ್ಕೆ ತಿನ್ಕೋರಿ, ಮತ್ತ ಅನ್ನಕ್ಕಿಟ್ಕೋ, ಸಾರು ಮಾಡ್ಕೋ. ಜಾಸ್ತಿ ಅದು ದಣು ಮಾಡ್ಕೊಳಕ್ ಹೋಗ್ಬೇಡ.
ಹ್ಞೂ ರೀ ಅತ್ತಿ. ಅತ್ತಿರಿ, ಅದು ಮೊನ್ನೆ ಅವಾರ್ ಫೋನ್ ಮಾಡಿದ್ರಲ್ಲ ನಮ್ಮ ಅವಾರ, ಏನಂದ್ರಿ?
ಅವ್ರ ಈ ವಾರದಾಗ ನಿಂಗೆ ಕಳ್ ಕುಬ್ಸ ಮಾಡಕ್ ಬರ್ತೇನಂದ್ರವ. ನಾನ ಮತ್ತ ನಮ್ಮ ಮನ್ಯಾಗ ಹಿಂಗೈತ್ರಿ ಪರಿಸ್ಥಿತಿ, ನಮ್ಮ ಬೀಗರೂರಿಗೆ ಹೊಂಟೇವಿ, ಅವ್ರಿಗೆ ಆರಾಮಿಲ್ಲ ನೋಡಕ್ ಹೊಂಟೇವಿ ಅಂತ ಅಂದೆ. ಅದಕ್ಕ ಆಯ್ತ್ರಿ ಹಂಗಾರ, ಬಂದ್ಮೇಲೆ ಫೋನ್ ಮಾಡ್ರಿ ಅಂತ ಹೇಳಾರ. ಬಂದ್ಮೇಲೆ ಫೋನ್ ಮಾಡ್ತಾನೆ, ಆಮೇಲೆ ಬರವಲ್ಯಾಕ ಹೌದಲ್ಲ?
ಹ್ಞೂ ರೀ ಅತ್ತಿ, ಹಂಗೆ ಮಾಡಿದ್ರ ಆತ್ ತಗೋರಿ.
ಯಾಕಂದ್ರ ನಿಂದು ಈಗ ಮೂರು ತಿಂಗಳು ತುಂಬದ್ರೊಳಗ ಮಾಡ್ಬೇಕಲ್ಲವ, ಆಮೇಲೆ ಮತ್ತೆ ಮಾಡಕ್ ಬರಲ್ಲ. ಈಗಾಗ್ಲೇ ಎರಡೂವರೆ ತಿಂಗಳ ಮೇಲೆ ಆತ್ ನಿನಗ, ಇನ್ನೊಂದು ಹದಿನೈದು ದಿವಸದೊಳಗ ಮುಗಿಸ್ಬಿಡ್ಬೇಕು. ಹಂಗಾಗಿ ಈಗ ಎರಡು ದಿವ್ಸದಾಗ ಬರಕ್ ಹೇಳ್ತೇನೆ ತಗೋ.
ಹ್ಞೂ ರೀ ಅತ್ತಿ.
ಮತ್ತೇನಾರ ಹೇಳಿದ್ಲೇನ ನಿಮ್ಮ ಅವ್ವ ನಿಂಗ?
ಇಲ್ರಿ, ಈ ಟೆನ್ಷನ್ ಒಳಗೆ ನನಗೂ ಮಾತಾಡೋಕ್ಕಾಗಿಲ್ಲ. ಅವ್ರಿಗೆ ನಿಮ್ಮ ಹತ್ರನ ಮಾತಾಡಿದ್ರಲ್ರಿ ಅಷ್ಟ ಲಾಸ್ಟ್ ರೀ, ಮತ್ತೆ ಮಾತಾಡಲಿಲ್ಲ ನಾನು.
ಹೌದಾವ, ಇರ್ಲಿ ತಗೋ. ಅಂದಂಗ ನಿಮ್ಮ ಅವ್ವನೂ ಅಲ್ಲೇ ಅವ್ರ ಪ್ರೀತಿಯವ್ರ ಮನಿಗ ಅವ್ರ ಅವ್ವ ನೋಡಕ್ ಬರ್ತೇನೆ ಅಂತ ಅಂದ್ರ.
ಹೌದ್ರಿ, ನನ್ನ ಮುಂದೆ ಅನ್ನಕತ್ತಿದ್ಲ, ನಾನು ನಿಮ್ಗೆ ಕೇಳಂತಂದೆ, ಕೇಳಿದ್ರೇನ್ರಿ?
ಹೂನ್ವಾ, ಕೇಳಿದ್ರೆ ನಿಮ್ಮ ಅವ್ವಾರ. ನಾನು ಅದ ಈಗ ಬರ್ತಾರಲ್ಲ ಈಗ ಕಳ್ ಕುಬ್ಸಕ್ಕ, ಅವಾಗ ಕರ್ಕೊಂಡು ಹೋಗಿ ಬಂದ್ರ ಆತ ಅಂತಂದ್ ಹೇಳಿ ಸುಮ್ಮನೆ ಇರ್ಸೇನಿ ಮತ್ತೆ.
ಹಾಂ, ಅದ ಚಲೋ ಆತು ಬಿಡ್ರಿ ಅತ್ತಿ.
ಶಾರಕ, ಸೀತಾ, ಯಾಕ ಗಿರ್ಜಾಂದನೆ ಹಾಕತ್ತೆ ತಡಿವ. ಲೇ ಗಿರ್ಜಿ, ಬಾರ್ಲೇ ಒಳಗ. ಏನವ ಇಷ್ಟೊತ್ತಿಗೆ ಬಂದ್ಬಿಟ್ಟಿದಿ, ಯಾವಾಗೂ ಬರಕ್ಕೆಲ್ಲ ನಮ್ಮ ಮನೀಗ? ಏ ಏನಿಲ್ವಾ, ಅದು ನಿನ್ನೆ ನಿನ್ ಸೊಸೆ ಅದಾಳಲ್ಲ ಪ್ರೀತಿ, ಅಕ್ಕಿ ಮತ್ತ ನಿಮ್ಮತ್ತಿ ಮತ್ ನಿನ್ ಮಗ ಮೂರು ಜನ ಬಾಳ ಹೆದ್ರಿ ಹೆದ್ರಿ ಹೋಗತಾರ ನೋಡಿದ್ನೇವ. ಎಲ್ಲ ಸರಿ ಐತಿಲ್ಲ? ಅಲ್ಲ, ನಿನ್ನೆ ನಾ ಬರ್ಬೇಕಂತ ಮಾಡಿದ್ದೆ, ಆದ್ರ ಮನ್ಯಾಗ ಬಾಳ ಕೆಲ್ಸ ಇದ್ವಾ, ಬಿಡು ಆಮೇಲೆ ಹೋದ್ರಾತಂತ ಬಿಟ್ಟೆ, ನೋಡಿದ್ರ ಬರಕ ಆಗ್ಲಿಲ್ಲವ. ಅದಕ್ಕೆ ಈಗ ಮುದ್ದಾಮ್ ಎಲ್ಲಾ ಕೆಲಸ ಬಿಟ್ಕೊಟ್ಟು ಈಗ ಬಂದೆ ನೋಡು. ಅದ ನಮ್ ಬೀಕ್ ಅದಾಳಲ್ಲ, ಮೆಟ್ಲ ಮೇಲಿಂದ ಕೆಳಗ್ ಬಿದ್ದಾಳಂತವ, ಆಕಿಗೆ ಒಂದಿಟ್ಟು ತಲೆಗ್ ಪೆಟ್ಟ ಹತ್ತೈತಿ, ಅದಕ್ಕ ನಿನ್ನೆ ಅರ್ಜೆಂಟ್ನಾಗ ಓಡೋದ್ರು ನೋಡು. ಓ ಹಂಗಾತೇನದ? ಏನು ನಿನಗ ನಿನ್ನೆ ಅಷ್ಟು ಅರ್ಜೆಂಟ್ ಅನ್ನಿಸ್ಲಿಲ್ಲ, ಇವತ್ತು ಅರ್ಜೆಂಟ್ ಅನ್ನಿಸ್ತಾನ? ನಿನ್ನೆ ನೋಡಿ ಅಂದ್ಮೇಲೆ ನಿನ್ನ ಬರ್ಬೇಕ ಬೇಡ? ಹೋಗಯ್ಯವ್ವ, ನಿನ್ನೆ ಎಷ್ಟಾಕೊಂದ್ ಕೆಲ್ಸಿದ್ದು, ಅದ್ರಾಗ ಬರೇ ಒಗ್ಯಾಣ ಮಾಡಕ ಹೊಳಿ ಕಡೆ ಹೋಗಿದ್ದೆ ನಾನು. ಯಾಕ ಮನ್ಯಾಗ ಒಗ್ಯಾಣ ಮಾಡಿಲ್ಲ? ಇಲ್ವಾ, ಅದೇನ ಆಗ್ಬಿಟ್ಟತಿ, ನಮ್ಮ ಮನ್ಯಾಗ ನಲ್ಲಿ ನೀರ ಬರವಲ್ದಾಗಿತ್ತು, ಹಂಗಾಗಿ ಎರಡ್ ಮೂರ್ ದಿವ್ಸದ ಒಗ್ಯಾಣ ಕೂಡಿಟ್ಟಿದ್ದೆ, ನಿನ್ನೆ ಹೋಗಿ ಒಕ್ಕೊಂಬಂದೆ ನೋಡು, ಹಂಗಾಗಿ ಇವತ್ತು ಬಂದೇನಿ. ಅದ್ನಲ್ಲಿ ಇವತ್ತು ರಿಪೇರಿ ಮಾಡ್ಸಿದ್ರ ಈಗ ಒಂದಿಟ್ಟು ಸಮಾಧಾನ ಆತ್. ಓ ಹಂಗಾತನ, ಇರ್ಲಿ ತಗೋ.
ಸರಿ, ಈ ಎಷ್ಟೊತ್ತಾತ್ವ ನಾನು ನಿನಗಲ್ಲಿ ಕಾಯಕತ್ತ? ಒಂದು ಮೊನ್ನೆಯಿಂದ ಹೋಗೋಣ ಅಂತ ನಿಂತಿದ್ದಿ, ಇವತ್ತರ ಬರಾಕ ತಯಾರದಿ ಇಲ್ಲ?
ನೀವು ನೋಡಕ್ ಹೊಂಟಿರೇನ್ ಶರಕ? ಹ್ಞೂ, ಅವತ್ತ ಆ ದಿವಸನ ಹೊಂಟ್ ನಿಂತಿದ್ವಿ, ಮತ್ತ ನಮ್ ಬೀಗ್ರು ಈಗ ಬ್ಯಾಡ್ ತಡ್ರಿ ಅಂತಂದ್ ಹೇಳಿ.
ಅವತ್ತಿನ ದಿವಸ ಹೊಂಟ್ ನಿಂತಿದ್ವೇನಾ? ಮಾರ ದಿವ್ಸಕ್ಕೆ ಹೊಂಟ್ ನಿಂತಿದ್ವಲ್ಲೇನಾ?
ಹಾ ಅದ ಅದ ಮಾರ ದಿವಸಕ್ಕ ಹೊಂಟ್ ನಿಂತಿದ್ವಿ, ಮತ್ತ ಅದು ಎರಡ್ ಮೂರ್ ದಿವಸ ಆಗಿತ್ತಲ್ಲ, ಅವರು ಡಿಸ್ಚಾರ್ಜ್ ಮಾಡ್ತಾರ, ಬರಕ್ ಹೋಗ್ಬೇಡ್ರಿ ಅಂತ ಅಂದ್ರ ನಮ್ ಬೀಗ್ರ. ಮತ್ತ ಮನಿಗ್ ಬಂದ ನೋಡ್ರಿ ಅಂದ್ರ, ಅದಕ್ಕ ಹೋಗೋದು ಸುಳ್ಳಾತ, ಇವತ್ತು ಹೊಂಟೇವ್ ನೋಡು. ಹೌದೇನ ಶಾರಕ್ಕ? ಆ ತಗೋವ, ನೀ ಬೇಕಂದ್ರ ನಮ್ ಸೀತಾನ್ ಜೋಡಿ ಒಂದಿಟ್ಟು ಮಾತು ಹೇಳಿ ಹೋಗು, ನಂಗೆ ಅರ್ಜೆಂಟ್ ಆಯ್ತಾ, ನಾ ಹೋಗ್ಬರ್ಲಾ? ಆ ತಗೋ ಶಾರಕ್ಕ, ಹೋಗ ಹಂಗಾರ. ನಾನು ಹೆಂಗಿದ್ರು ಖಾಲಿ ಇದ್ದೆ, ಸೀತಾನ್ ಜೋಡಿ ಒಂದಿಟ್ಟು ಮಾತು ಹೇಳಿ ಮನೆಗೆ ಹೋಗ್ತೇನಂತ.
ಯವ್ವ ದೌಡ್ ದೌಡ್ ಬಾರ ಯವ್ವ, ಇನ್ನೂ ಆ ಬಸ್ನಾಗ ಏನ್ ರಶ್ ಇರ್ತತೋ ಏನೋ ಕತಿ ಗೊತ್ತಿಲ್ಲ. ಇದೊಂದು ಬಸ್ ಫ್ರೀ ಮಾಡಿ ನಮ್ಗ ಕುಂದ್ರಾಕಲ್ಲ ನಿಲ್ಲಾಕ ಜಾಗ ಇಲ್ದಂಗ ಆಗ್ಬಿಟ್ಟೈತ್ ನೋಡು.
ಅಯ್ಯ ನಡೀರಿ ನಡೀರಿ, ಎಷ್ಟರ ಮಾತಾಡ್ತೀರಿ.
ಹ್ಮ್ ನನ್ ಕಷ್ಟ ನನಗೀಗ ಬಸ್ನಾಗ ಹೋಗ್ಬೇಕಂದ್ರ ಕುತ್ತಿಗೆಗೆ ಬರ್ತೈತ್ ನೋಡು. ಎಲ್ಲಾರ ಒಂದಿಟ್ಟು ಕಾಲರ ಇಟ್ಟೇನ ಅನ್ನೋಂಗಿಲ್ಲ, ಎಲ್ರು ಜಗಳಕ್ಕೆ ಬಂದ್ಬಿಡ್ತಾರ. ಬಸ್ ತುಂಬಾ ಹುಯಿ ಅಂತ ಹೆಣ್ಮಕ್ಳ ಕೂಡಿರ್ತಾರ ನೋಡು.
ನಡೀರಿ ನಡೀರಿ, ಸಾಕು ಕಂಡೇನಿ. ಅದು ಕರ್ನ ಬಿಡ ಶಾರಕ್ಕ, ಪಾಪ ಗೌಡ್ರು ಹೇಳಕತ್ತಿದ್ದನ್ ಸುಳ್ಳಲ್ಲ. ಏನ್ ಮಾಡ್ಬೇಕವ್ವ, ಫ್ರೀ ಐತೆ ಅಂದ್ಕೂಡ್ಲೆ ಎಲ್ಲಾರು ಉಪಯೋಗಿಸ್ಕೊಳ್ಳೋರ. ಅದ ಮತ್ತೆ ರೊಕ್ಕ ಇದ್ದಿದ್ರೆ ಹೊಕ್ಕಿದ್ರನ? ಹೋಗಯ್ಯವ ಹೋಗ, ಅದೇನ ಫ್ರೀ ಐತಿ ಅಂತಂದ್ರ ಯಾವ್ದಾರ ಕೆಲ್ಸ ಇದ್ದಾಗ ಅಷ್ಟ ಹೋಗ್ಬೇಕವ್ವ. ಇಟ್ಕು ಪುಟ್ಕು ಪುಟ್ಕು ಅಂತಂದೇಳಿ ಬಸ್ನಾಗ ಹೊಂಟ್ರೆ ಏನ್ ಮಾಡ್ಬೇಕು? ಸುಮ್ನೆ ಏನು ಇರಂಗಿಲ್ಲ, ಎತ್ತಿರೋದಿಲ್ಲ. ಆ ಕಡೆ ಹೋಗಿ ಈ ಕಡೆ ಬರೋಣ ಅಂತೇಳಿ ಬಸ್ ಹತ್ತತಾವ, ಆ ಕಡೆ ಇಳಿತಾವ. ಯಾಕೆ ಎಲ್ಲಾರು ಹಂಗ ಸುಮ್ನೆ ಸುಮ್ನೆ ಓಡಾಡ್ತಾರ? ಎಲ್ಲಾರ್ಗೂ ಅಷ್ಟೊಂದ್ ಟೈಮ್ ಇರೋದಿಲ್ವಾ ಈಗ ಅಡ್ಡಾಡಕ? ಹೋಗ ಶಾರಕ, ಟೈಮ್ ಇರ್ಲಿ ಇರ್ದೇ ಇರ್ಲಿ, ಹಂಗ ಒಂದಿಟ್ಟು ಹೋಗಿ ಹತ್ತಿ ಆ ಕಡೆ ಪ್ಯಾಟಿ ನೋಡ್ ಬರೋಣ, ಈ ಕಡೆ ಊರ್ ನೋಡ್ ಬರೋಣ ಅಂತಂದ್ ಹೇಳಿ ಹೋಗೋರ್ ಹೋಗಿರ್ತಾರ. ಒಂದಿಷ್ಟು ಜನಕ್ಕೆ ಉಪಯೋಗನೂ ಆಗೈತಿಲ್ಲ ಅನ್ನೋಂಗಿಲ್ಲ, ಆದ್ರ ಗಂಡ್ಮಕ್ಳಿಗಂತ್ರು ಅನಾನುಕೂಲನ ನೋಡುವ. ಆಮೇಲೆ ಈ ಕಾಲೇಜಿಗೆ ಹೋಗಾರಲ್ಲ ಹುಡುಗರು, ಅವ್ರಿಗಂತ್ರು ಪಾಪ ಟೈಮ್ ಸರಿಯಾಗಿ ಕಾಲೇಜಿಗೆ ಹೋಗಕ ಆಗವಲ್ದಾಗೈತಿ. ಎಷ್ಟಕ್ಕೊಂದ್ ಬಸ್ ಇರ್ತಿದ್ವಾ ಹೊತ್ತೊತ್ತಿಗ, ಇವು ಫ್ರೀ ಬಸ್ ಮಾಡಿದ ಕೂಡಲೇ ಎಲ್ಲ ತೆಗೆದ್ಬಿಟ್ಟಾರಂತ. ಹೋಗ್ಲಿ ಬಿಡುವ, ಈಗ ಫ್ರೀ ಬಸ್ ಸುದ್ದಿ ನನಗೆ ಯಾಕ, ಹೋಗಕ್ ಹೊತ್ತಾಕೈತ್ ನನಗ್. ನಡೀರಿ.
ನಡಿ ನಡಿ.
ಮತ್ತೇನ ಸೀತಾ?
ಏನಿಲ್ಲ ನೋಡ್ರಿ ಗಿರಿಜಕ್ಕರ, ನೀವೇ ಹೇಳ್ಬೇಕು. ಕುಂದ್ರಿ, ಒಂದಿಟ್ಟು ಚಾ ಮಾಡ್ಕೊಂಬರ್ತಾನಂತ.
ಹಾ ಆತವ. ಸೀತಾ.
ಏನ್ರಿ ಗಿರಿಜಕ್ಕರ?
ನೀ ಏನು ಅನ್ಕೊಳ್ಳಲ್ಲ ಅಂದ್ರ ಹಂಗ ಚಾ ಜೋಡಿ ಒಂದಿಟ್ಟೇನಾರು ನಾಷ್ಟ ಮಾಡ್ಕೊಂಬರ್ತೀಯಾವ?
ನಷ್ಟ ರೀ? ಹಾಂ ಆತ್ರಿ.
ಚಲೋನ ಆತ್ ಬಿಡು. ನಿನ್ನೆ ಇವತ್ತ ಕೆಲಸದಾಗ ಒಂದಿಟ್ಟೇನು ಕೂಳ್ ತಿನ್ನಕ ಆಗಿದ್ದಿಲ್ಲ, ಅದಕ್ಕೆ ಅಲ್ಲಿನ ಈ ಶಾರಕ್ಕನ ಮನೆಗೆ ಬಂದಿದ್ದ. ಶಾರಕ್ಕರ ಇದ್ರ ಏನ್ ಮಾಡಿಸ್ಕೊಡ್ತಿದ್ದಿಲ್ಲ, ಆಕಿ ಸೊಸೆ ಅದಾಳಲ್ಲ, ಅದಕ್ಕೆ ಹೇಳೇನಿ. ಸಿಕ್ಕಾಗ ಎಷ್ಟು ಆಕೇತ್ ಅಷ್ಟು ಜಕ್ಕೋಬೇಕು.
ನೋಡ್ ಮಾವ, ಸರಳ ಅದು ಫೋಟೋ ಕೊಟ್ಬಿಡು ನೀ ನನಗೆ.
ಇನ್ನೂ ಉಳ್ದಿದ್ ರೊಕ್ಕ ಕೊಡು, ಆಮೇಲೆ ಕೊಡ್ತೇನಂತ.
ನೀ ಕೊಟ್ಟಿಲ್ಲ ಅಂತ ನೀನು ಏನು ಮಾಡ್ತೇನೆ ನಾನು ನೋಡ ಮತ್ತೀಗ ನಾನು.
ಏನು ಮಾಡ್ತಿ, ಮದ್ವೆ ಆಕೇನ ನನ್ನ?
ಥೂ, ನಿನ್ನ ಹೊಲಸು ಬಾಯಿಂದ ನನ್ನನ್ನು ಮದುವೆ ಆಗ್ತೇನ ಅಂತ ಕರಿಬೇಡ.
ಹ್ಞೂ ನಿಮ್ಮವ್ವ ಆವಾಗ ನನ್ನನ್ನು ನಿನಗೆ ಮದುವೆ ಮಾಡ್ತೇನೆ ಅಂದಿದ್ಲು. ನನಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡ್ತೇನೆ ಅಂತೇಳಿ ಮಾತು ಕೊಟ್ಟ ಮ್ಯಾಲೂ ನಿಮ್ಮವ್ವ ನಿಮ್ಮಪ್ಪ ಯಾರೋ ಬಂದು ಹುಡುಗ ಸಿಕ್ಕ ಅಂತಂದು ಹೇಳಿ ನಿನ್ನನ್ನು ಅಲ್ಗಂಟು ಹಾಕಿದ್ಲು.
ನನಗೆ ನೀನು ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಮದುವೆ ಬೇರೆ ಕಡೆ ಮಾಡ್ಕೊಂಡೆ.
ಓ, ಇಷ್ಟ ಇರಲಿಲ್ಲ. ಹ್ಞೂ ಆದ್ರೆ ನಿಮ್ಮ ಮಮ್ಮಿಗೆ ಇಷ್ಟ ಇತ್ತಲ್ಲ, ಯಾಕ ನಿಮ್ಮವ್ವ ನಿನ್ನನ್ನು ಹಡ್ದಿಲ್ಲ? ನಿಮ್ಮ ಅಪ್ಪನ ಮಾತು ಒಂದ ಕೇಳ್ಬಿಟ್ಟು ನಿಮ್ಮ ಅವ್ವನ ಮಾತು ಕೇಳಕ್ಕೆ ಏನಾಗಿತ್ತು? ನನ್ನ ಮದುವೆ ಆಗಿದ್ರೆ ಇಷ್ಟೊತ್ತಿಗ ಎಷ್ಟು ಖುಷಿಯಿಂದ ಇರ್ತಿದ್ದಿ ಗೊತ್ತೇನಾ?
ನಿನ್ನನ್ನು ಮದುವೆ ಆಗಿದ್ದಷ್ಟೊತ್ತಿಗೆ ಖುಷಿಯಿಂದ ಇರ್ತಿರ್ಲಿಲ್ಲ, ದಿನಾ ನರಳಾಡ್ಕೋತಿರ್ತಿದ್ದೆ. ಹೌದು, ಅಂದಂಗೆ ನಿನಗದು ಫೋಟೋ ಎಲ್ಲಿಂದ ಸಿಕ್ತು? ನಾನೇ ನಿನ್ನ ಜೋಡಿ ಹಂಗೆ ಯಾವತ್ತೂ ಇರಲಿಲ್ಲಲ್ಲ, ಒಟ್ಟ ಬಿಹೇವ್ ಮಾಡಿಲ್ಲ ಆ ಥರ.
ನೀ ಮಾಡಿಲ್ಲ, ಆದ್ರೆ ಬೇರೆ ಹುಡುಗಿಯರು ನನ್ನ ಜೊತೆ ಹಂಗಿದ್ರಲ್ಲ.
ಬೇರೆ ಹುಡುಗಿಯರಿದ್ರ ಅಷ್ಟಕ್ಕೂ ಇದು ಫೋಟೋ ಯಾಕೆ ಹಿಂಗೆ ಬಂತು?
ಹ್ಞೂ, ನೀ ಇಲ್ಲ ಹೌದಲ್ಲ, ಮತ್ತೆ ನೀ ಯಾಕೆ ಇಷ್ಟು ಹೆದ್ರಿ ರೊಕ್ಕ ಕೊಡಾಕತ್ತಿ?
ಯಾಕಂತ ಅಂದ್ರ ನಾಳೆ ದಿವಸ ನನ್ನ ಜೀವನಕ್ಕೆ ಮುಳ್ಳಾಗ್ಬಾರ್ದಲ್ಲ. ಈ ಫೋಟೋ ಹಿಂಗೆಲ್ಲ ತಯಾರು ಮಾಡ್ದವ್ ನೀನು, ನಾಳೆ ಇನ್ನೂ ಹೆಂಗೆ ತಯಾರು ಮಾಡ್ತೀಯನ, ಅದಕ್ಕೆ ಹೆದರಿ ರೊಕ್ಕ ಕೊಡಾಕತ್ತೇನೆ ನೋಡು.
ಹ್ಞೂ ಆತಲ್ಲ, ಮತ್ತಿನ್ನೇನು, ಇನ್ನೊಂದು ದಿವಸ ಇನ್ನೊಂದು ಫೋಟೋ ತರ್ತೀನಿ, ಅವಾಗ ರೊಕ್ಕ ಕೊಡಕ್ಕೆ ತಯಾರಿರು.
ಅಂಥವೆಲ್ಲ ಸೀನಿಲ್ಲ, ಸರಳ ಫೋಟೋ ಕೊಟ್ಟು ಇಲ್ಲಿಂದ ಜಾಗ ಖಾಲಿ ಮಾಡಿ ನೀನು.
ಹ್ಞೂ ಇರಲಿ, ನೀನು ನನಗೊಂದು ಐಡಿಯಾ ಕೊಟ್ಟು. ಸರಿ ತಗೋ, ಆ ಫೋಟೋ ಇಲ್ಲೇ ಇಡ್ತೇನಂತ ತಗೋ, ನನಗೆ ಎದಕ್ಕೆ ಬೇಕು. ಬರಲಾ ಇನ್ನು ನಾನು? ಬಾಯ್.
ಥೂ, ನಿನ್ನ ಮುಖಾನು ತೋರಿಸ್ಬೇಡ ನನಗೆ, ಹೋಗು.
ಚೆಲುವೆ ಬಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯಾ? ನಿನ್ನ ಫೋಟೋ ಕೊಡ್ತೀನಿ, ಇನ್ನೂ ಬ್ಯಾಗ್ ತುಂಬ ರೊಕ್ಕ ಕೊಡ್ತೀಯಾ?
ಕಾಲಾಗಿನ ಚಪ್ಪಲಿ ಕಿತ್ತು ಹರಿದು ಹೋಗೋ ಹಂಗ ಹೊಡ್ತಾ ಕೊಡ್ತೇನೆ.
ಏ ಅದೆಲ್ಲ ಭಾಳ ಭಾಳ ಕಾಸ್ಟ್ಲಿ ಆಕೈತೆ ನನಗೆ. ಆಯ್ತು, ಕಾಲಾಗಿನ ಕಿತ್ತು ಹರಿದು ಹೋಗೋಂಗ ಹೊಡ್ತ ಕೊಡು. ಆದ್ರೆ ಒಂದೊಂದು ಹೊಡೆತಕ್ಕೂ ನಾನು ಒಂದು ಹತ್ತು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೇನೆ ನೋಡು. ಎಷ್ಟು ಹೊಡೆತ ಹೊಡಿತಿ ಅಷ್ಟು ಸಾವಿರ ರೂಪಾಯಿ ಕೊಡ್ಬೇಕು.
ಥೂ, ನಿನಗ ದುಡ್ಡಿಂದ ಹಪಾಪಿತನ ಬೆಳೆದ್ಬಿಟ್ಟೈತೆ ನೋಡು. ಏನ ಸತ್ತಾಗ ಇಷ್ಟನ್ನು ತಗೊಂಡು ಹೋಗ್ಯೇನ?
ಅದ್ರ ಮೇಲೆ ನನಗೆ ನಂಬಿಕೆ ಇಲ್ಲ. ಬದುಕಿದ್ದಾಗ ನಾನು ಆರಾಮಾಗಿ ಜಮ್ ಅಂತೇಳಿ ಬದುಕ್ಬೇಕು ಅಷ್ಟ.
ನೀ ಹೆಂಗಾರ ಬದುಕು ಹೆಂಗಾರ ಸಾಯಿ, ನನಗದೆಲ್ಲ ಸಂಬಂಧ ಇಲ್ಲ. ಆ ಫೋಟೋ ಕೊಟ್ಬಿಡು ನೀನು.
ಹ್ಞೂ ಕೊಡ್ತೇನೆ ತಗೋ, ಕೊಟ್ಟು ಹೋಕೇನೆ ಅಂತ ಹೇಳೇನಲ್ಲ, ಮತ್ತೆ ಯಾಕೆ ತೊಗೊಂಡು ಹೋಕೇನಿ? ಆದ್ರೆ ಅದಕ್ಕಿಂತ ಮುಂಚೆ ನಾನು ಈ ಬ್ಯಾಗ್ ಅಸಲಿನ ನಕಲಿನ ನೋಡ್ಬೇಕಲ್ಲ.
ಹಾ, ಎಲ್ಲ ಕೋಟ ನೋಟ್ ಕೊಡ್ತಿದ್ದಾರೆ ನಿನಗ. ನನ್ನನ್ನೇನು ನೀನಂತ ಅನ್ಕೊಂಡಿ?
ಹ್ಞೂ ನಿನ್ನ ನಂಬೋದು ಹೌದಲ್ಲ?
ಅದಕ್ಕೆ ಅಲ್ಲ ಇಷ್ಟೊಂದು ರೊಕ್ಕ ತಂದು ಕೊಟ್ಟಿದ್ದ.
ಇಲ್ಲ, ಒಂದೇ ಪಟ್ಟಿಗೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಪಟ್ ಅಂತ ಐದು ನಿಮಿಷ ತಂದು ಕೊಟ್ಟಲ್ಲ, ಅದಕ್ಕೆ ಡೌಟ್ ಆಕತ್ತೈತಿ.
ನೋಡು, ನಾನು ಯಾವುದೋ ಒಂದು ಜಾಗ ತಗೋಬೇಕಂತ ಹೇಳಿ ದುಡ್ಡು ಕೂಡಿಟ್ಟಿದ್ದೆ. ನನ್ನ ತಲೆ ಒಳಗೆ ಏನಿತ್ತಂದ್ರ, ನನ್ನ ಗಂಡನು ಇಲ್ಲೇ ಕರ್ಕೊಂಬಂದು ಇಲ್ಲೇ ಎಲ್ಲಾರ ಒಂದು ಮನಿನ ಸ್ವಂತಕ್ಕೆ ತಗೊಂಡು ನಾನು ಇಬ್ರು ಸೇರಿ ಚಂದ ಜೀವನ ಮಾಡ್ಬೇಕಂತೇಳಿ ಪ್ಲಾನ್ ಮಾಡಿ ಅವನ್ನ ಕೂಡಿಟ್ಟಿದ್ದೆ. ಆದ್ರೆ ಅದನ್ನ ಅನ್ಕೊಂಡಂಗೆ ಆಗ್ಲಿಲ್ಲ, ಹಾಗಾಗಿ ಆ ರೊಕ್ಕ ಇಲ್ಲೇ ಇಟ್ಟಿದ್ದೆ. ಈಗ ನೀ ಕೇಳ್ದಿ, ನಿನಗೆ ಕೊಟ್ಟೆ. ಆತಾ, ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ತಾ?
ಹ್ಞೂ ಆತು, ನಿನ್ನನ್ನು ನಂಬ್ತೇನೆ. ಈ ಸರಿ ಬ್ಯಾಗ್ ಚೆಕ್ ಮಾಡೋಲ್ಲ. ಇನ್ನೊಂದು ವಾರದಾಗ ಇನ್ನೊಂದು ಹತ್ತು ಲಕ್ಷ ರೂಪಾಯಿ ಜೋಡಿಸಿಟ್ಕೋ.
ಏನು ಇನ್ನೂ ಹತ್ತು ಲಕ್ಷ ರೂಪಾಯಿನಾ? ಇನ್ನು ಐದು ಲಕ್ಷ ರೂಪಾಯಿ ಎಲ್ಲ ಕೊಡ್ಬೇಕಾಗಿರೋದು ನಾನು ಮಾತು ನಂಗೆ.
ಐದು ಲಕ್ಷ ರೂಪಾಯಿ ಮಾತಿನಂಗೆ ಕೊಡ್ಬೇಕು, ಇನ್ನು ಐದು ಲಕ್ಷ ರೂಪಾಯಿ ಬಡ್ಡಿ ಕೊಡ್ಬೇಕು.
ಏನು ಐದು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಬಡ್ಡಿನಾ?
ಹಿಂಗೆ ಮಾತಾಡ್ಕೊಂತ ಹೋದ್ರೆ ಅದು ಏರ್ಕೋತ ಹೋಕೈತೆ ನೋಡು. ಇನ್ನು ಹತ್ತು ಲಕ್ಷ ರೂಪಾಯಿ ಹೊಂದಿಸ್ಕೊಟ್ಬಿಡು, ಆಮೇಲೆ ನಾನು ನಿನ್ನ ಸುದ್ದಿಗೆ ಬರೋಂಗಿಲ್ಲ.
ಹ್ಞೂ ಸರಿ ಆತು.
ಹ್ಞೂ ಯಾವಾಗ ಕೊಡ್ತಿ? ನಾಳೆ ಎಷ್ಟೊತ್ತಿಗೆ ಬರ್ಲ್ಯಾ?
ನಾಳೆ ನನ್ನ ಕಡೆಗೆ ರೊಕ್ಕ ಜೋಡಿಸಿಡಕ್ಕಾಗೋಂಗಿಲ್ಲ.
ಹ್ಞೂ ಒಂದು ಕೆಲಸ ಮಾಡ್ತೀನಿ, ನಾಳೆನೂ ಬರ್ತೀನಿ, ನಾಡ್ದನೂ ಬರ್ತೀನಿ. ಯಾವಾಗ ಆಕೈತೆ ನೋಡು ಅವಾಗ ಕೊಡು. ಹೂನಾ ಹ್ಞೂ ಹೂನಾ.
ಅಪ್ಪ, ಮೊದಲೇ ಒಂದು ಕಡೆಯಿಂದ ತಪ್ಪಿಸ್ಕೊಂಡ್ರೆ ಸಾಕಾಗೈತಿ. ಹ್ಞೂ ಸರಿ, ಹ್ಞೂ ಅಂತೀನಿ. ಹ್ಞೂ ಆತು ತಗೋ.
ಆಮೇಲೆ ಇನ್ನೊಂದು, ನೀ ಏನಾರ ಭಾಳ ಶಾಣೆತನ ಮಾಡಕ್ಕೆ ಹೋದಿ, ನಿಮ್ಮ ಮನೆ ನಿಮ್ಮ ಅಪ್ಪಗಾಗಲಿ ನಿನ್ನ ಗಂಡಗಾಗಲಿ ಇದ್ರ ಬಗ್ಗೆ ಏನಾರ ಹೇಳಿದಿ ಅಂತ ಅಂದ್ರೆ ಗೊತ್ತಲ್ಲ, ನನ್ನ ಮಧ್ಯೆ ನಿನ್ನ ಮಧ್ಯೆ ಏನೂ ಸಂಬಂಧ ಇಲ್ಲ ಅಂಥೇಳಿ ನನಗೆ ಗೊತ್ತೈತಿ, ನಿನಗೆ ಗೊತ್ತೈತಿ. ಆದ್ರೆ ಫೋಟೋ ನೋಡಿಯಲ್ಲ, ಆಗಲೇ ನಿನಗೆ ಅರ್ಥ ಆಗಿರ್ಬೇಕು ನಾನಿನ್ನೂ ಹೆಂಗೆಲ್ಲ ಫೋಟೋನ ಕ್ರಿಯೇಟ್ ಮಾಡ್ಕೋಬೋದು ಅಂಥೇಳಿ. ಅಷ್ಟೇ ಅಲ್ಲ, ಅದು ಸುಳ್ಳು ಫೋಟೋ ಅಂಥೇಳಿ ಯಾರಿಗೂ ಗೊತ್ತಾಗೋಂಗಿಲ್ಲ. ಸತ್ತಿದ್ದು ತಲೆ ಮೇಲೆ ಹೊಡೆದಂಗೈತದು.
ಇನ್ನು ಹತ್ತು ಲಕ್ಷ ರೂಪಾಯಿ ಕೊಟ್ರೆ ನೀನು ನನ್ನ ಸುದ್ದಿಗೆ ಬರಂಗಿಲ್ಲ ಹೌದಲ್ಲ?
ಇಲ್ಲ.
ಆತ್ ಹಂಗಾರ. ನಾಳೆ ಅರೇಂಜ್ ಆಗಿತ್ತು ನಾಳೆ ಕೊಡ್ತೇನೆ, ಇಲ್ಲ ಅಂದ್ರೆ ನಾಳೆ ಗ್ಯಾರ ನಾಳೆ ಬಿಟ್ಟು ನಾಡಿದ್ದಂತೂ ಗ್ಯಾರಂಟಿ.
ಆ ತಗೋ, ಆದ್ರೆ ಏನಾರ ಶಾಣೆತನ ಮಾಡಕ್ಕೆ ಹೋದಿ ನನ್ನ ಕೈಯಾಗ ನೀವು ಉಳಿಯೋದು ವಜ್ಜೈತಿ.
ಆತ್ ತಗೋ, ನನಗೆ ನಮ್ಮಪ್ಪ ದುಷ್ಟನ್ ಕಂಡ್ರ ದೂರ ಇರ ಅಂತ ಹೇಳ್ಕೊಟ್ಟಾನ, ಅದಕ್ಕೆ ರೊಕ್ಕ ಕೊಟ್ಟು ನಿನ್ನ ಸಾಕು ಹಾಕಕತ್ತೇನೆ.
ಏನೋ ನನಗೆ ರೊಕ್ಕ ಬಂದ್ರೆ ಸಾಕು. ಮತ್ತು ನಾಳೆ ಸಿಗೋಣ ಅಂತ ಬರ್ಲ್ಯಾ? ಹತ್ತು ಲಕ್ಷ ರೂಪಾಯಿ ಹೊನ್ಸೋದು ಮರಿಬೇಡ. ಬಾಯ್. ಅರೆ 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 ಕ್ಯೂಟಿ ಬ್ಯೂಟಿ ಬ್ಯೂಟಿ ಬ್ಯೂಟಿ.
ಥೂ, ಎಂಥ ಹೊಲಸು ಜನನೋ ಏನೋ, ನೆಮ್ಮದಿಯಿಂದ ಬದುಕಕ್ಕ ಬಿಡೋದಿಲ್ಲ. ಇಷ್ಟೆಲ್ಲ ಇವ ಮಂಗ್ಯನಾಟ ಆಡೋ ಕಾರಣನ ನಮ್ಮ ಮಮ್ಮಿ ಅಂತೂ ತೊಲಗ್ತಲ್ಲ ಪೀಡ. ಏನಾರ ಉಪಾಯ ಮಾಡಿ ಅವನನ್ನು ಸಿಗ ಹಾಕಿಸ್ಬೇಕು, ಹಂಗೆ ಬಿಟ್ಟರೆ ನಡೆಯಂಗಿಲ್ಲ. ಮಾಡ್ತೇನೆ ಅವನಿಗೆ ಏನಾರ ಒಂದು ಪ್ಲ್ಯಾನ್ ಮಾಡಿ ಸರಿ ಬುದ್ಧಿ ಕಲಿಸ್ಬೇಕು. ಅಕ್ಕ ಏನು ಮಾಡಲಿ? ಹ್ಞೂ ಅಕ್ಕ, ಓ ಬಂಗಾರಿ, ನೀನು ಯಾವಾಗ ಬಂದಿ? ಅಯ್ಯೋ ಅಕ್ಕ, ನೀವ್ಯಾಕೆ ಹಿಂಗೆ ನಿಂತೀರಿ? ನಾನಾ ಹೆಂಗ? ಅಲ್ಲ, ಇಷ್ಟ್ಯಾಕೆ ಯೋಚನೆ ಮಾಡಕತ್ತೀರಿ? ಏನಾಗೈತೆ ನಿಮ್ಗೆ? ಏನಿಲ್ಲ ತಗೋವ, ಹಂಗ ಸುಮ್ಮನೆ. ಎಷ್ಟೊತ್ತಾಗ ನೀ ಬಂದು? ನಾನು ಬಂದು ಒಂದು ಐದು ನಿಮಿಷ ಆತಕ್ಕ. ಅಕ್ಕ ಅಕ್ಕ ಅಂತ ಕರೆದೆ, ನೀವೇನೋ ಆನೋ ಅಂದಿಲ್ಲ ಊನೋ ಅಂದಿಲ್ಲ. ಯಾಕ ಅವ್ವಾರ ಬಗ್ಗೆ ಭಾಳ ಯೋಚನೆ ಮಾಡಕತ್ತೀರೇನ್ರಿ? ಹಾಂ ಹಾಂ, ಅದು ಮಮ್ಮಿ ಎಚ್ಚರ ಆಗಿಲ್ಲಲ್ಲ ಇನ್ನೂ, ಅದಕ್ಕೆ ಕಾಯಕತ್ತಿದ್ದೆ, ಸ್ವಲ್ಪ ಟೆನ್ಷನ್ ಆಗಾಕತ್ತಿತ್ತಾ, ಅದೇ ಯೋಚನೆ ಒಳಗಿದ್ದೆ. ಅಕ್ಕ, ಅದು ನೀವು ಹಣ್ಣಿನ ಜ್ಯೂಸ್ ಮಾಡ್ಕೊಡಂತಂದ್ರೆ ನಾ ಸುಮ್ಮನೆ ಹಣ್ಣಿನ ಜ್ಯೂಸ್ ಯಾಕೆ ಮಾಡೋದು ಅಂತೇಳಿ ಎಲ್ಲ ಹಣ್ಣು ಕಟ್ ಮಾಡಿ ಇಟ್ಟೇನ್ರಿ. ಈಗ ಅಂದ್ರೆ ಅವಾಗ ಮಾಡಿದ ಕೂಡಲೇ ಅವಾರ ಮಕ್ಕೊಂಡಿದ್ರಲ್ಲ, ಕುಡಿಯಾಕ ಮತ್ತು ಇಟ್ಟು ಕುಡಿಯೋದಾಕೈತಿ. ಈಗ ಮಾಡ್ಕೊಂಬ ಅಂದ್ರೆ ಮಾಡ್ಕೊಂಬರ್ತೇನೆ ರೀ. ಹಾಂ, ಈಗ ಮಾಡ್ಕೊಂಬ, ನಾನು ನಮ್ಮ ಮಮ್ಮಿಗೆ ಬಸ್ತೇನಂತ ಕುಡಿತಾಳ. ಆತಕ್ಕ. ಅಲ್ಲ, ಅಯ್ಯೋ ಇವರಿಬ್ರಿಗೂ ಬೀಗ ಹಾಕಿ ಬಂದೇನಂತ ಅಂದಿದ್ದಿಲ್ಲ, ತಡಿ ಕೇಳೇ ಬಿಡೋಣ. ಬಂಗಾರಿ, ಏನಕ್ಕ ನೀ ಇಷ್ಟೊತ್ತನ ಎಲ್ಲಿದ್ದಿ? ನಾನು ಅಡುಗೆ ಮನೆಗೆ ಇದ್ನಕ್ಕ. ಹೊರಗೆ ಬರಲಿಲ್ಲ ನೀನು ಒಟ್ಟ ಅಡುಗೆ ಮನೆಯಿಂದ? ಇಲ್ಲಲ್ಲಕ್ಕ, ಯಾಕ? ಅಲ್ಲ, ಇಲ್ಲೇ ನಾ ಏನು ಮಾತಾಡತ್ತಿದ್ದೆ ನಿನಗೇನು ಕೇಳಿಸಿಲ್ಲ? ಇಲ್ರಿ ಅಕ್ಕ. ಯಾಕ್ರಿ ಏನಾತು? ನೀನು ಅಡುಗೆ ಮನೆ ಬಾಗ್ಲ ತೆಗೆದು ಕೂಡಲೇ ತೆಗ್ಯಾಕ ಬಂತ ನಿನಗ? ಅಯ್ಯರಿ ಅಕ್ಕ, ಅಡುಗೆ ಮನೆ ಬಾಗ್ಲ ಹಾಕಿದ್ರಲ್ರಿ ತೆಗ್ಯಾಕ ಬರೋದು ಅಂದ್ರೆ ಅದು ಓಪನ್ ಐತಾ? ಅಕ್ಕ ಎಲ್ಲದೀರಿ ನೀವು? ಯಾಕ ಬಂಗಾರಿ ಹಂಗ ಕೇಳಾತಿದಿ? ಅಲ್ರಿ ಅಕ್ಕ, ನಿಮ್ಮ ಅಡುಗೆ ಮನೆಗೆ ಎಲ್ಲಿ ಬಾಗ್ಲ ಐತ್ರಿ? ಅದು ಓಪನ್ ಕಿಚನ್ ಐತಲ್ಲೇನಾ? ಅಯ್ಯೋ ಹೌದಲ್ಲ, ನಾನು ಎಂತ ಹುಚ್ಚಿದೀನಿ, ಈ ಟೆನ್ಷನ್ ಒಳಗೆ ಮರ್ತ ಬಿಟ್ಟೇನಿ. ಯಾಕ್ರಿ ಅಕ್ಕ ಆರಾಮದಿರಲ್ರಿ? ಹಾಂ ಹಾಂ ಆರಾಮದೇನು ತಗೋ. ಅದು ನಮ್ಮ ಮನ್ಯಾಗ ಅಲ್ಲೈತಿ, ಊರಾಗ ನಮ್ಮ ಅತ್ತಿ ಮನ್ಯಾಗ ಅಡ್ಗೆ ಮನ್ಯಾಗ ಬಾಗ್ಲೈತಿ, ಅದು ಕನ್ಫ್ಯೂಸ್ ಆಗ್ಬಿಟ್ಟೆನ್ ತಗೋ. ಇರ್ಲಿ ತಗೋ, ನೀನು ಜ್ಯೂಸ್ ಮಾಡ್ಕೊಂಬಾ, ನಾನು ನಮ್ಮ ಮಮ್ಮಿಗೆ ಎಬ್ಬಿಸ್ತೇನೆ. ಓ ಹಂಗೇನ್ರಿ? ನಾ ಮತ್ತೆ ಯಾಕಪ್ಪ ಅಂತಂದೇಳಿ ಗಾಬಾದೆ. ಆತ್ ತಗೋರಿ, ತೊಗೊಂಬರ್ತೇನಂತ. ನಿಮಗೂ ಅಡ್ಗೆ ಮಾಡಿಟ್ಟೇನ್ರಿ, ಬರ್ರಿ ಊಟಕ್ಕೆ. ಹಾಂ ಆತ್ ತಗೋ, ನಮ್ಮ ಮಮ್ಮಿಗೆ ಜ್ಯೂಸ್ ಕುಡಿಸಿ ಅಲ್ಲಿ ಬಂದು ಊಟ ಮಾಡ್ತೇನಂತ ತಗೋ. ಆಮೇಲೆ ಅಂದಂಗ ಈಗ ನಮ್ಮ ಅತ್ತಿ ಮಾವನು ಬರಾಕತ್ತಾರ, ಜಾಸ್ತಿ ಅಡ್ಗೆ ಮಾಡಿ ಇಲ್ಲ? ಹ್ಞೂ ರೀ ಅಕ್ಕ, ಅಪ್ಪ ಅವ್ರು ಹೇಳಿದ್ರು ಅದಕ್ಕೆ ಮಾಡಿಟ್ಟೇನ್ರಿ. ಹಾಂ ಆತ್ ತಗೋ, ಬಂದೆ ನಡಿ, ಜ್ಯೂಸ್ ತೊಗೊಂಬಾ, ಅವ್ವ ಕುಡಿಸಿ ನಾನು ಬರ್ತೇನಂತ ಊಟಕ್ಕೆ. ಸರಿ ಅಕ್ಕ. ಆಮೇಲೆ ಒಂದು ವೇಳೆ ಅಷ್ಟರೊಳಗೆ ನಮ್ಮ ಅತ್ತಿ ಮಾವ ಬಂದ್ರೆ ಇಲ್ಲೇ ರೂಮಿಗೆ ಕಳಿಸ್ಬಿಡ ಬಂಗಾರಿ. ಆತಕ್ಕ. ಥೂ, ನಾನು ಎಂಥ ಹುಚ್ಚದೇನಿ ಅಲ್ಲ, ಅವನಷ್ಟೆಲ್ಲ ಹೇಳಿದಾಗ ನನ್ನ ತಲೆ ಒಳಗೆ ಒಂದಿಟ್ಟು ಇದ್ಯಾವುದೋ ಯೋಚನೆನ ಬರಲಿಲ್ಲಲ್ಲ. ಇರಲಿ ಇರಲಿ, ಮಾಡ್ತೇನೆ ಅವನಿಗ, ಅವನು ಮಾಡಿದ ಕಳ್ಳಾಟನ ಅವನಿಗ ಮುಳುಗು ಮಾಡ್ತೇನೆ. ಮಮ್ಮಿ, ಏ ಮಮ್ಮಿ. ಪ್ರೀತಿ, ಯಾಕವ್ವ ಮಗಳ ಹಂಗ್ಯಾಕೆ ಬೇಜಾರಿಂದ ಕುಂತಿ? ಏನಾಗೈತಿ? ಏನಿಲ್ಲ, ಟೈಮ್ ಆಗೈತಿ, ಎದ್ದಳ, ಎದ್ದು ಒಂದಿಷ್ಟು ಜ್ಯೂಸ್ ಕುಡಿ. ಆಕಿ ಬಂಗಾರಿ ಜ್ಯೂಸ್ ಮಾಡ್ಕೊಡಕತ್ತಾಳ, ಜ್ಯೂಸ್ ಕುಡ್ದು ಒಂದಿಟ್ಟು ಊಟ ಮಾಡುವಂತಿ ಎದ್ದಳ ಮ್ಯಾಲ. ಇಲ್ಲ ಪ್ರೀತಿ, ನಂಗೆ ಎದ್ದು ಕುಂದ್ರಕ್ಕೆ ಆಗವಲ್ದು, ಸ್ವಲ್ಪ ತಲೆ ಹೊಡೆತ ಭಾಳ ಎದ್ದೈತಿ. ಹೌದಾ? ಮತ್ತೀಗ ನೀ ಹೆಂಗೆ ಜ್ಯೂಸ್ ಕುಡಿತಿ? ಇರ್ಲಿ ತಗೋ, ಹಂಗೆ ಹಗರ್ಕ ನಾನು ನಿನ್ನ ಮ್ಯಾಲೆ ಎಬ್ಬಿಸಿ ಜ್ಯೂಸ್ ಕುಡಿಸ್ತೇನಂತ ಕುಡಿ, ಆಮೇಲೆ ಬೇಕಂದ್ರೆ ಮತ್ತೆ ಮಕ್ಕೋವಂತಿ. ಹಾಂ ಆತ. ಸ್ವಲ್ಪ ಸಮಯದ ನಂತರ.
ಅವ್ವ ಪ್ರೀತಿ.
ಮಮ್ಮಿ, ನಮ್ಮ ಅತ್ತಿ ಮಾವ ಬಂದಂಗೆ ಕಾಣಿಸ್ತೈತಿ, ಅವ್ರಿಗೆ ಚಂದಾಗಿ ಮರ್ಯಾದೆ ಕೊಟ್ಟು ಮಾತಾಡ್ಸಿದಿ ಚಲೋ. ಅಯ್ಯಯ್ಯ, ಅವ್ ಯಾಕೆ ಬಂದ್ವವ ಇಲ್ಲಿ ಈಗ? ನೋಡು, ನಿನಗೆ ಒಂದು ಸ್ವಲ್ಪ ನನ್ನ ಮೇಲೆ ಪ್ರೀತಿ ಇತ್ತು, ಅವ್ರ ಹತ್ರ ಚಂದಾಗಿ ಮಾತಾಡ್ಸು. ಹರ್ಕ ಪುರ್ಕ ಮಾತಾಡ್ಸಿದಿ, ನಾನು ಈಗ ಈಗೀಗ ಕ್ಷಣನ ಅವ್ರ ಹತ್ರ ಹೋಗ್ಬಿಡ್ತೇನೆ ನೋಡು. ಏ ಇಲ್ಲಿಲ್ವಾ, ನೀ ಇಲ್ಲೇ ಇರು. ಆ ತಗೋ, ನಾ ಏನೂ ಆಗಿಲ್ಲ ಅನ್ನೋರ್ ಕತೆ ಮಾತಾಡಿಸ್ತೇನೆ ಅವ್ರಿಗೆ. ಮಾವಾರಿ ಬರ್ರಿ ಇಲ್ಲಿ ಒಳಗ. ಅಪ್ಪವ್ರ, ಅಕ್ಕ ಅಲ್ಲೇ ಒಳಗ ಕಳ್ಸಕ್ಕೆ ಹೇಳಲ್ರಿ, ನಡೀರಿ ಅಲ್ಲೇ ಒಳಗದಾರ ನೋಡ್ರಿ ಇಷ್ಟ್ರು.
ಹೌದಾವ? ಆತ್ ತಗೋ. ಬೀರ, ಆರಾಮದಿರಿ ಈಗ?
ಮಾವ ಕುಂದ್ರಿ ಇಲ್ಲೇ.
ಹ್ಞೂನ್ವಾ.
ಹಿಂಗದೆ ನೋಡ್ರಿ ಬೀಗ್ರ.
ಯಾಕ್ರಿ ಅಷ್ಟು ಬೇಜಾರ್ಲಿ ಹೇಳ್ಕೊತೀರಿ?
ಏನರಿ ಜೀವ ಉಳ್ದಿದ್ದ ಹೆಚ್ಚು ಅಂತಾರ್ರಿ, ಅದ ಮಾಡಿದ ಪುಣ್ಯ ಭಾಳ ಆಗೈತ, ಅದಕ್ಕೆ ಜೀವ ಉಳ್ದೈತೆ ನೋಡ್ರಿ.
ಹಾ ಹೌದು ಹೌದ್ರಿ, ಅದು ಖರೆ ರೀ.
ಅತ್ತಿರಿ ನೀವು ಮಾತಾಡ್ಸಿ ಬರ್ರಿ, ಅಲ್ಲಿ ನಿಮ್ಗೆ ಊಟಕ್ಕೆ ತಯಾರಿ ಮಾಡಿಸ್ತೇನೆ ರೀ ನಾನು.
ಪ್ರೀತಿ, ನಮ್ದು ಊಟ ಆಗೈತ್ವಾ?
ಅಲ್ರಿ ಮಾವ, ಹಂಗಲ್ರಿ, ಅಡ್ಗೆ ಮಾಡ್ಸೈತ್ರಿ ಇಲ್ಲೇ. ಊಟದ ಹೊತ್ತಿಗೆ ಬಂದಿರಿ, ಊಟ ಇಲ್ದಂಗೆ ಹೆಂಗೆ ಹೋಗಿರಿ?
ಇಲ್ವಾ, ನಿಮ್ಮ ಅತ್ತಿ ರೊಟ್ಟಿ ಪಲ್ಯ ಮಾಡಿದ್ಲ, ಹಂಗ ಸೀತಾ ಅನ್ನ ಸಾರುನು ಮಾಡ್ಬಿಟ್ಟಿದ್ಲ, ಊಟ ಮಾಡೇ ಬಂದ್ಬಿಟ್ವಿ ನಾವು.
ಮಾವ ನನಗೆ ಗೊತ್ತಿಲ್ಲೇನ್ರಿ, ಯಾಕೆ ಇಷ್ಟು ಸುಳ್ಳು ಹೇಳ್ತೀರಿ? ನೀವೀಗ ಊಟ ಮಾಡಬೇಕ್ರಿ. ಪ್ರೀತಿ, ಪಾಪ ಅವ್ರು ಊಟ ಮಾಡಿ ಬಂದೆ ನಂತರ ನೀ ಯಾಕಷ್ಟು ಇದು ಮಾಡಕತ್ತಿದಿ? ಮಮ್ಮಿ ಹಂಗಲ್ಲ ನಾ ಹೇಳಿದ್ದ, ಈಗ ಪಾಪ ಅವರು ಹೊಟ್ಟಿ ತುಂಬ ಊಟ ಮಾಡಿ ಬಂದಿರ್ತಾರ, ಇಲ್ಲಿ ಬಂದು ಊಟ ಮಾಡಿದ್ರ ಕಂಠ ಪೂರ್ತಿ ತುಂಬ್ದಂಗೆ ಆಗಲ್ಲ ಅವ್ರಿಗೆ, ಮತ್ತೆ ವಾಂತಿ ಗಿಂತಿ ಮಾಡ್ಯಾರ ಅಂತ ಹೇಳಿದೆ ಅಷ್ಟೆ. ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನಿರು. ಅತ್ತಿ ನೀವು ಬರ್ರಿ ಅಲ್ಲೇ ಒಳಗ, ನಾ ಪಟ ಪಟ ತಾಟ್ ಮಾಡಿರ್ತೇನಂತ, ಇಷ್ಟು ಸೇರಿ ಊಟ ಮಾಡೋಣ ಅಂತ.
ಯಾಕೋ ನಿಂದಿನ ಊಟ ಆಗಿಲ್ಲ?
ಇಲ್ರಿ, ನೀವು ಬರೋದ್ರ ಸಲ ಕಾಯಕತ್ತಿದ್ದೆ, ಹೋಗೋಣಂತಿ ಊಟಕ್ಕೆ. ಪಾಪ ಆರಾಮಿಲ್ದಕ್ಕಿ ಜಲ್ದಿ ಜಲ್ದಿ ಊಟ ಮಾಡುವ, ಊಟ ಮಾಡಿ ಗುಳಿಗೆ ತಗೋ ಅಂತ ಅಂದ್ರ ನಿಮ್ಮ ಸಲುವಾಗಿ ಕಾಯ್ಕೊಂತ ಕುಂತಾಳ. ಪಾಪ ಆಕಿಗಿರೋಷ್ಟು ಪ್ರೀತಿ ನಿಮಗಿಲ್ಲಲ್ಲ, ಇದ್ದಿದ್ರಲ್ಲಿ ಉಂಡು ಬರ್ತಿದ್ದಿಲ್ಲ, ಅಥವಾ ನೀವು ಅಲ್ಲಿ ಉಂಡು ಬಂದಿರಂತ ಗೊತ್ತಾಗಿದ್ರ ಆಕಿ ಮುಂಚೆನ ಉಂಡು ಇಲ್ಲಿ ಇರ್ತಿದ್ಲು.
ಪ್ರೀತಿ, ನಾವು ಉಂಡು ಬಂದಿಲ್ಲ ತಗೋ, ಊಟ ಮಾಡೋಣ ಅಂತ ತಗೋ. ಹಾ
ಎಷ್ಟು ಸುಳ್ಳು ಹೇಳ್ತೀರಿಪ್ಪ ನೀವು.
ಸರಿ, ನಾ ಒಂದಿಟ್ಟು ಹೊರಗಿರ್ತೇನಂತ, ನೀ ಮಾತಾಡ್ಸ್ಕೊಂಡ್ ಬಾ ಏನ.
ಮಾವ, ನಾನು ಅಪ್ಪಾಜಿಗೆ ಫೋನ್ ಮಾಡ್ತೇನೆ ರೀ, ಅವ್ರಿಗೆ ಬರ್ತಾರ, ಅವ್ರದ್ದು ಊಟ ಆಗಿಲ್ಲ, ಅವರು ಈಗ ಬರಾಕತ್ತಾರ, ಬರ್ರಿ ನೀವು ಅಲ್ಲೇ ಹೊರಗೆ ಬರುವಂತ್ರಿ, ಕುಂದ್ರುವಂತ್ರಿ.
ನಡಿವಾ, ಜಲ್ದಿ ಮಾತಾಡ್ಸಿ ಬಾ.
ಹಾ ಬಂದೆ ರೀ.
ಊರಾಗ ಕೆಲ್ಸದವಲ್ಲ, ಗೊತ್ತೈತಲ್ಲ ನಿನಗ.
ಐದು ನಿಮಿಷ ರೀ ಬಂದೆ.
ಪಾಪ ಗೌಡ್ರಿಗ ಹೊಟ್ಟೆ ಹಸ್ತಿಲ್ಲ ಅಂತ ಅನ್ನಕತ್ತಿದ್ರ, ಆದ್ರೂ ಹೊಟ್ಟೆ ಹಸಿತ ಏನ ಅರ್ಜೆಂಟಿಗೆ ಹೋದ್ರ ಹೌದಲ್ರಿ ಬೀಗ್ರ?
ಇಲ್ಲ ಇಲ್ರಿ, ನಮ್ ನಮ್ ನಡುವ ಅವ್ರದೇನ್ ಇರ್ತೈತ್ರಿ ಕೆಲಸ, ನಾವು ಹೆಣ್ಮಕ್ಳ ನಮ್ದೇನಾರ ಮಾತಿರ್ತೈತಿ, ಪಾಪ ಅವ್ರ ಏನ್ ಮಾಡ್ಬೇಕು?
ಹ್ಞೂ ಅದು ಖರೆ ಬಿಡ್ರಿ.
ಈಗ ಅದೆಲ್ಲ ಬಿಡ್ರಿ ಬೇಡ. ಅಂದಂಗ ಇದು ಹೆಂಗ್ ಮಾಡ್ಕೊಂಡ್ರಿ ನೀವು?
ಅದ ರೀಪಾ, ಹೊಸ ಸೀರೆ ಉಟ್ಕೊಂಡಿದ್ನ, ಅದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಒಂದು ಹೊಸ ಸೀರೆ ತಂದಿದ್ದೆ ರೀ. ಭಾಳ ಅಂದ್ರೆ ಭಾಳ ಚಂದಿತ್ತ, ಹಾಗಾಗಿ ಉಟ್ಕೊಂಡು ನಮ್ಮ ಮನೆಯವ್ರಿಗೆ ತೋರ್ಸ್ಬೇಕಂತ ಹೊಂಟಿದ್ದೆ ರೀ. ಅದು ಏನಾತ ಏನ ರೀ, ಸ್ವಲ್ಪ ಕಾಲಾಗ ಸಿಗ ಹಾಕೊಂಡ್ಬಿಡ್ತ್ರಿ, ಹಂಗ ಉಲ್ಡ್ ಉಲ್ಡ್ ಬಿದ್ದು ಬಿಟ್ಟೆ ನೋಡ್ರಿ.
ಓ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ತಂದಿದ್ ಸೀರೆಯಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆತ್ ನಿಮ್ಗೆ, ಹೌದಲ್ರಿ?
ಏ ಇಲ್ಲ ಇಲ್ಲ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ತಂದಿದ್ದ ಸೀರೆಯಿಂದ ಅಲ್ರಿ, ನಾನು ಒಂದಿಟ್ಟು ಕೆಳಗೆ ಉಟ್ಬಿಟ್ಟೆ ರೀ, ಅದಕ್ಕೆ ಹಂಗಾಗೈತ್ರಿ.
ನಿಮ್ಮೆಲ್ಲರ ಹುಷಾರಿಂದಿರ್ರಿ.
ಏ ಇಲ್ಲ ಇಲ್ಲ ತಗೋರಿ, ಇನ್ಮೇಲೆ ಹಂಗೇನು ಆಗೋಂಗಿಲ್ಲ.
ಆತ್ರಿ, ನೀವು ರೆಸ್ಟ್ ತಗೋರಿ, ನಾವು ಬರ್ತೇವಂತೇನ್ರಿ.
ಅಯ್ಯ ಪಾಪ, ಊಟಕ್ಕೆ ಹಾಗೆ ಬಂದಿದ್ರನ? ಆತ್ ತಗೋರಿ, ಉಂಡು ಮನೆಗೆ ಹೋಗ್ಬರ್ರಿ.
ನಮ್ಗ ಊಟಕ್ಕೆ ಗತಿ ಇಲ್ಲ ಅಂತಂದೇಳಿ ಬಂದಿಲ್ರಿ. ನೀವ್ ಹಿಂಗ ಆಗೇತಿ ಅಂತ ಅಂದ್ರಲ್ಲ, ಪಾಪ ಪ್ರೀತಿ ಮುಖ ನೋಡಿ ಬಂದೇವ್ರಿ, ನಿಮ್ ಮುಖ ನೋಡಲ್ರಿ. ನೀವು ರೆಸ್ಟ್ ತಗೋರಿ, ಹಾ ನಾವ್ ಹೋಗ್ ಬರ್ತೇವಂತ. ನಮ್ಮ ಮನ್ಯಾಗ ನನ್ ಸಣ್ಣ ಸೊಸಿ ಅಡಿಗೆ ಮಾಡಿ ಇಟ್ಟಲ್ರಿ, ನಾವ್ ಹೋಗಿ ಅಲ್ಲೇ ಊಟ ಮಾಡ್ತೇವ್ರಿ.
ಅದ ಅದ ಸಣ್ಣ ಸೊಸಿ ಮೇಲಿರೋ ಪ್ರೀತಿ ದೊಡ್ಡ ಸೊಸಿ ಮೇಲೆ ಇದ್ದಿದ್ರ ಹಿಂಗ್ಯಾಕೆ ಆಕಿತ್ತು?
ಇಲ್ಲಿ ನೋಡ್ರಿ, ನಮ್ಗ ದೊಡ್ಡ ಸೊಸಿ ಸಣ್ಣ ಸೊಸಿ ಅಂತಂದ್ ಹೇಳಿ ಭೇದ ಭಾವ ಇಲ್ಲ. ಇಬ್ರುನು ಒಂದ ಕಣ್ಣಂತ ನೋಡ್ತೇವ್ರಿ ನಾವು. ಆ ಕಣ್ಣಿಗ್ ನೋವಾದ್ರು ನಮಗ, ಈ ಕಣ್ಣಿಗ್ ನೋವಾದ್ರು ನಮಗ ರೀ. ಹಾಗಾಗಿ ಎರಡು ಕಣ್ಣು ಒಂದೇ ತರ ನೋಡ್ತೇವ್ರಿ, ಯಾರೊಬ್ರಿಗೂ ನೋವಾಗ ಕೊಡೋಂಗಿಲ್ರಿ.
ಹಾಂ ಗೊತ್ತೈತೆ ತಗೋರಿ, ನೀವು ಎಷ್ಟು ಇದು ಮಾಡ್ತೀರಂತ ಹೇಳಿ. ಆತ ತಗೋರಿ, ಊಟ ಮಾಡಿ ಹೋಗ್ರಿ.
ನಾವ್ ಊಟ ಮಾಡೇ ಹೋಗ್ತೇವ್ ತಗೋರಿ, ತಲೆ ಕೆಡ್ಸ್ಕೊಬೇಡ್ರಿ. ಯಾಕಂದ್ರ ನನ್ ದೊಡ್ಡ ಸೊಸಿ ಇಲ್ಲದಾಳ, ಪಾಪ ನಮ್ಮ ನನ್ ಸಲುವಾಗಿ ಊಟ ಮಾಡ್ಲಾರ್ದಂಗ್ ಕಾಯ್ಕೊಂಡ್ ಕುಂತಾಳ್ರಿ. ನೀವ್ ಹಿಂಗ ಅಂದಿರಂತ ಹೇಳಿ ನಾವೇನ್ ಬೇಸರ ಮಾಡ್ಕೊಂಡು ಊಟ ಮಾಡ್ಲಾರ್ದಂಗ್ ಹೋಗಂಗಿಲ್ಲ ತಗೋರಿ, ಉಂಡ ಹೋಕೇವಂತ. ಅಷ್ಟೇ ಅಲ್ಲ, ಏನಾರ ಸ್ಪೆಷಲ್ ಅಡ್ಗೆ ಮಾಡಿಸ್ಕೊಂಡು ತಿಂದ್ ಹೋಕೇವಿ. ಯಾಕ ನನ್ ದೊಡ್ಡ ಸೊಸಿ ಏನು ಮಾಡಂಗಿಲ್ಲ ಅಂತ ಮಾಡಿರಿ?
ಅಯ್ಯ, ಆಕಿಗೆ ಏನು ಬರ್ತೈತ್ರಿ?
ಆಕಿ ಬಾಳ ಬದ್ಲಾಗ್ಯಾಳ್ರಿ ಈಗ. ನನ್ ಸೊಸಿಗೆ ಹೇಳ್ಯಾರ ಅಡ್ಗೆ ಮಾಡಿಸ್ಕೊಂಡು ಉಂಡಾರ ಹೋಕೇನಿ, ಇಲ್ಲ ನಿಮ್ಮ ಮನ್ಯಾಗ ಎಷ್ಟೋಕೊಂದ್ ಅಡ್ಗೆ ಮಾಡಕ್ ಆಳ್ ಅದಾರ್ರಿ, ಅವ್ರಿಗೆ ಹೇಳಿ ಅಡ್ಗೆ ಮಾಡಿಸ್ಕೊಂಡು ಊಟ ಮಾಡಾರ ಹೋಕೇವ್ ತಗೋರಿ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ಹಂಗ ಅಂತೂ ಹೋಗಂಗಿಲ್ರಿ, ಸ್ಪೆಷಲ್ ಅಡ್ಗೆ ಮಾಡಿಸ್ಕೊಂಡು ಉಂಡ ಹೋಕೇವಂತ. ಪಾಪ ನಿಮಗ ಡಾಕ್ಟರ್ ತಿನ್ಬೇಡ ಅಂದಾರನ್ನ ಹೌದಲ್ರಿ? ಇರ್ಲಿ ತಗೋರಿ, ನಿಮ್ಮನ್ನೇ ನಾನು ಊಟಕ್ಕೆ ಕರೆಯೋಂಗಿಲ್ಲ, ನಿಮಗೇನ್ ಮಾಡ್ಕೊಡ್ತಾಳ ಮಾಡ್ಕೊಡ್ಲಿ ಪ್ರೀತಿ. ನಾವು ಒಂದಿಷ್ಟು ಸ್ಪೆಷಲ್ ಅಡ್ಗೆ ಮಾಡಿಸ್ಕೊಂಡು ಉಂಡ ಸಂಜೆ ಮುಂದ್ ನಾಲ್ಕು ಗಂಟೆ ಸುಮಾರು ಹೋಕೇವ್ ತಗೋರಿ. ಹುಷಾರಿಪ್ಪ. ಮತ್ತ ಇನ್ನೊಮ್ಮೆ ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ, ನಲವತ್ತೈದು ಸಾವಿರ ರೂಪಾಯಿ ಸೀರೆ ಅಂತಂದೇಳಿ ಉಟ್ಕೊಂಡು ಮೆಟ್ಲ ಮೇಲಿಂದ ಕೆಳಗ್ ಬಿದ್ರ ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ಅಲ್ಲ, ಇಪ್ಪತ್ತೈದು ರೂಪಾಯಿ ಸೀರೆ ಉಟ್ಕೊಳಕು ನೀವ್ ಇರೋಂಗಿಲ್ಲ. ಬರ್ತೇವ್ ತಗೋರಿ ನಾವು.
ಹ್ಞೂ ಹ್ಞೂ ಎಷ್ಟರ ಸೊಕ್ಕೈತೆ ನೋಡಿ ಈಗ. ಇರ್ಲಿ ಇರ್ಲಿ, ನನಗೆ ತಲೆ ಹೊಡೆದು ಬಿದ್ದೈತಿ, ಎದ್ದಾಳಕ್ ಆಗಂಗಿಲ್ಲ ಅಂತೇಳಿ ಇಷ್ಟು ನಾಟಕ ಮಾಡಕತ್ತಾರ ಇವ್ರು ಇಷ್ಟರು. ಆರಾಮಾಗ್ಲಿ, ಆಮೇಲೆ ಮಾಡ್ತೇನೆ ಅವ್ರಿಗೆ. ಅಂದಂಗ ನಮ್ಮ ತಮ್ಮ ಯಾಕೆ ಬಂದೇ ಇಲ್ಲಲ್ಲ? ಬಂದಿರ್ತಾನ, ಇವ್ರ ಏನ ಹೇಳಿ ಕಳ್ಸಿರ್ತಾರ, ಬೈದು ಕಳ್ಸಿರ್ಬೇಕು. ಯಾಕಂದ್ರ ಅವಂಗ ನಾನಂದ್ರ ಭಾಳ ಇಷ್ಟ, ನನ್ನ ಮೇಲೆ ಭಾಳ ಪ್ರೀತಿ ಐತ ಅವಂಗ. ಇಲ್ಲ ಅಂದ್ರೆ ನನಗೆ ಇಷ್ಟು ತಲೆಗೆ ಪೆಟ್ಟಾಗೈತಿ ಬಂದಿಲ್ದಂಗೆ ಇರ್ತಾನ. ಅಂದಂಗ ಅವತ್ತ ನಾ ಬಿದ್ದ ದಿವಸ ಅವ್ನ ಇಲ್ಲೇ ಇದ್ನಲ್ಲ, ನಮ್ಮ ಮನ್ಯಾಗ ಇವ್ರು ನೋಡಿದ್ರ ಇರ್ಲಿಲ್ಲ ಅಂತಾರ. ಏನ್ ನಂಗೂ ಒಂದಿಟ್ಟು ತಲೆ ಹೊಳೆಯವಲ್ದಾಗೈತಲ್ಲ. ಇರ್ಲಿಲ್ಲ, ಅವನು ಇರ್ಲಿಕ್ಕಿಲ್ಲ ಅನಸತಿ. ಇದ್ದಿದ್ರ ಅವನ ನನ್ನ ದವಾಖಾನಿಗೆ ಅಡ್ಮಿಟ್ ಮಾಡಿರ್ತಿದ್ದ. ಅದೇನಾರ ಇರ್ಲಿ, ಈಗ ಅವ ಬಂದು ಹೋಗಿರ್ತಾನ, ಇವರು ಬೈದ್ ಕಳಿಸಿರ್ತಾರ. ಈಗ ನಾನ ಫೋನ್ ಮಾಡಿ ಅವನಿಗ ಬರಕ್ಕೆ ಹೇಳ್ಬೇಕು. ಮತ್ತು ಅವಂಗ ರೊಕ್ಕ ಕೊಟ್ಟು ಕರ್ಸಿದ ಉದ್ದೇಶ ಏನು? ಮತ್ತು ನಾನು ನನ್ನ ಮಗಳಿಗೆ ಇನ್ನೊಮ್ಮೆ ಮದುವೆ ಮಾಡಕ ಅಂತಂದು ಹೇಳಲ್ಲ. ಅದ ಈಗ ಆ ಸತೀಶನ್ ಜೋಡಿ ಡೈವರ್ಸ್ ಕೊಟ್ಟು ಅಕ್ಕಿನ ಇವನ್ ಜೋಡಿನ ಮದುವೆ ಮಾಡ್ಬೇಕು ಅಂದ್ರೆ ನಾ ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ ಇಬ್ರು. ಅವ್ರ ಮನೆ ಸಹವಾಸನ ಬೇಡ. ಫೋನ್ ಮಾಡಿ ಕರೆಸ್ತೇನೆ. ಕರೆಸಿ ನಮ್ಮ ಪ್ರೀತಿಗೂ ಹೆಂಗಾರ ಏನಾರ ಹೇಳಿ ಪುಸ್ಲಾಯಿಸಿ ಇಬ್ರಿಗೂ ಮದುವೆ ಮಾಡಿಸ್ಬಿಡ್ಬೇಕತ್ಲ. ಅಂದ್ರೆ ನಮ್ಮ ಮನೆ ಆಸ್ತಿ ನಮ್ಮ ಮನ್ಯಾಗ ಉಳಿತೈತಿ. ನಾನು ನಮ್ಮ ಮನೆಯಿಂದ ನಮ್ಮ ಮನೆ ಆಸ್ತಿ ಹೊರಗೆ ಹೋಗಕ್ ಬಿಡಂಗಿಲ್ಲವಾ. ಈಗ ಪ್ರೀತಿಗೆ ಅವರಪ್ಪ ಕೊಟ್ಟ ಕೊಡ್ತಾರ, ಕೊಟ್ರ ಅಲ್ಲಿ ಹೊಕ್ಕೈತದು. ಇಲ್ಲಿಲ್ಲ ಹೆಂಗಿದ್ರು ನಮ್ಮ ತಮ್ಮನ ಹೋದಾನ, ಅವನ್ನ ನನ್ನ ಮಗಳನ್ನ ಇಲ್ಲ ನಮ್ಮ ಮನ್ಯಾಗ ಇಟ್ಕೊಂಡು ಆ ಆಸ್ತಿ ಇಲ್ಲೇ ಇರೋಂಗೆ ಮಾಡ್ಬೇಕು ನಾನು. ಹೌದು ತಡಿ, ಮೊದಲು ಫೋನ್ ಮಾಡಿ ಕರಿತೇನೆ ಅವನಿಗೆ. ಹಿಂಗೆ ಬಿಟ್ರೆ ನಡೆಯೋಂಗಿಲ್ಲ, ಕರೆಸ್ತೇನೆ ಅವನಿಗೆ. ಆಗಿದ್ದಾಗೆ ಬಿಡ್ಲಿ. ಇವು ಬಂದವ್ರೀಗ ಬೀಗರು ಇನ್ನೊಂದು ಎರಡು ತಾಸು ಬಿಟ್ಟು ಹೋಕಾರ. ಇವತ್ತು ಬೇಡ, ನಾಳೆ ಬರಕ್ಕೆ ಹೇಳ್ತೇನೆ ಅವ್ಗೆ. ನಾಳೆ ಒಂದು ಹನ್ನೊಂದು ಗಂಟೆಗೆ ಬರಕ್ಕೆ ಹೇಳಿದೆ ಅಂದ್ರೆ ಮನ್ಯಾಗ ಯಾರೂ ಇರಂಗಿಲ್ಲ. ಈ ತಾಯಿ ಮಗಳನ್ನ ಇಬ್ರು ಎಲ್ಲರ ಹೊರಗೆ ಮಾರ್ಕೆಟಿಗೆ ಕಳಿಸ್ಬಿಟ್ರೆ ನಾನು, ನನ್ನ ಮಗಳು, ನನ್ನ ತಮ್ಮ ಮೂರು ಜನ ಇರ್ತೇವೆ. ಹಾಂ, ಅಷ್ಟು ಮಾಡಂತಡಿ.